ಕರೆಕ್ಟ್ ಟೈಮಿಂಗ್ ಮಾಡ್ರಪ್ಪ ಆ ಊರಲ್ಲೆಲ್ಲ ಏ ನಿಮ್ಮಲ್ಲಿ ತಗೊಂಡೋಗಿ ಮಾರ್ತಾರಾ ಹೆಂಗ್ ಮಾಡ್ತಾರವ್ರು ಇಲ್ಲ ರೀ ಇಲ್ಲೇ ತಲೆ ಕೌಂಟ್ರಿ ಬಂತು ಅಲಾ ಈಗ ಊರಲ್ಲೆಲ್ಲ ಅಂಗಡಿ ಒಳಗೆ ಮಾಡ್ತಾ ಇದಾರಲ್ಲ ಅವ್ರೆಲ್ ತ ಎಲ್ಲಿಂದ ತರ್ತಾರೆ ಅವ್ರ್ ಎಲ್ಲಿಂದ ತರ್ತಾರೆ ಸರ್ ಗೊತ್ತಿಲ್ಲ ಮಾತ್ರ ಕೌಂಟ್ರಿ ಕೊಡೋದು ಯಾವ ಟೈಮ್ಗೆ ಓಪನ್ ಮಾಡ್ತೀರಾ ಸರ್ ಬೆಳಿಗ್ಗೆ ಒಂಬತ್ತ ಗಂಟೆ ಏಯ್ ಗಂಟೆಗೆ ಗಂಟೆಗೆಲ್ಲ ಅಂತೀಯಾ ಅವ್ರ ಹತ್ ಗಂಟೆ ಟೈಮಿಂಗ್ಸ್ ಏನ ಟೈಮಿಂಗ್ಸ್ ಏನಿದೆ ಸರ್ಕಾರದ್ದು ಹತ್ತರಿಂದ ಹತ್ ಗಂಟೆ ತನಕ ಅಷ್ಟು ಮಾಡ್ರಪ್ಪ ಆ ಒಂಬತ್ತು ಗಂಟೆಗೆಲ್ಲ ತೆಗೆದು ಯಾರು ಸೊಂದಿ ಗೊಂದಿಲ್ಲ ಕೊಟ್ಟು ಚೆನ್ನಾಗ್ ಒಳ್ಳೆ ಆದಾಯ ಇದೆ ಆದ್ರೆ ಇದು ಜಾಸ್ತಿ ಕಾಪಾಡಲ್ಲ ಬಹಳ ಜನ ಸಾರಾಯಿ ಮಾಡಿದವರು ಆಗಿಲ್ಲ ಯಾಕಂದ್ ಗೊತ್ತಿಲ್ಲ ನೀನು ತಿಳ್ಕೊಬೇಕು ಆದ್ರೆ ಕಾನೂನು ಬದ್ಧವಾಗಿ ಮಾಡಿ ಒಳ್ಳೆ ಲಾಭ ಬರುತ್ತೆ ಯಾರ್ಗೋನಿಲ್ಲ ಕೆಲಸ ಮಾಡುದರ ಅವ್ರಿಗೂ ಹೇಳಿ ಆ ಒಳ್ಳೆ ಬೇಗ ಇರುತ್ತೆ ಆದಷ್ಟು ಬೇಗ ಬೇರೆ ಉದ್ಯೋಗ ಮಾಡ್ಕೊಳಕ್ ಕೇಳಿ ನಾನ್ ನೋಡ್ದಂಗೆ ಇದನ್ನ ಸಾರಾಯಿ ವ್ಯಾಪಾರ ಮಾಡಿದ್ರೆ ಬಹಳ ಜನ ಉದ್ಧಾರ ಆಗಿಲ್ಲ ಹಾ ನೀವೂನು ಅಷ್ಟೇ ಬೇರೆ ಬೇರೆ ಒಳ್ಳೆ ಉದ್ಯೋಗ ಬೇಗ ನೋಡ್ಕೊಂಡ್ರೆ ಆಮೇಲೆ ನಾಳೆ ನಾವು ನಿಲ್ಲಿಸ್ತೀವಿ ಇದನ್ನ ಕೆಲಸಾಗ ನಿಮ್ಗೆಲ್ಲ ಉದ್ಯೋಗ ಇಲ್ಲದಂಗ ಆಗುತ್ತೆ ಅದಕ್ಕೆ ಕಾನೂನು ಬದ್ಧವಾಗಿ ಮಾಡಿ ಒಂಬತ್ತು ಗಂಟೆಲ್ಲ ಎಂಟು ಗಂಟೆಲ್ಲ ನಮ್ಮವರು ಯಾರು ಬಂದಿಲ್ ನೋಡ್ದಾಗ ತೆಗೆದಿದ್ರೆ ಲೈವ್ ಮಾಡಿ ಗೊತ್ತಲ್ಲ ಅಷ್ಟು ಕಡೆ ಮಾಡಿದ್ದೀವಲ್ಲ ಆಮೇಲೆ ಕೇಸ್ ಆಗುತ್ತೆ ಎಫ್ಐಆರ್ ಆಗುತ್ತೆ ಮನೆಯಲ್ಲ ಬೆಂಗಳೂರಲ್ಲಿ ನಾಲ್ಕು ಎಫ್ಐಆರ್ ಆಗಿದೆ ಅವ್ನು ಯಾವನು ಕಳ್ಳ ಅಯೋಗ್ಯ ಆತ್ಮ

ಇವತ್ತು ಬಂಧುಗಳೇ ರಾಜ್ಯದಲ್ಲಿ ಯಾಕಂದ್ರೆ ಬಹಳ ನೊಂದಿರೋ ಹೆಣ್ಮಗಳು ಸಂಸಾರ ಹಾಳು ಮಾಡ್ಕೊಂಡಿರೋ ಹೆಣ್ಮಗಳು ಇದರಿಂದ ಹಾಗಾಗಿ ಇವಾಗ ನೀವಿಬ್ಬರೂ ನಮ್ಮ ಮೋಕ್ಷಮ್ಮ ಗ್ರಾಹಕೂಷ ಇದೇ ಮದ್ಯ ನಿಷೇಧ ಆಂದೋಲನ ಬಹಳ ದೊಡ್ಡ ಹೋರಾಟಗಾರ್ತಿ ಆಗ್ತಿ ಹಾಗೆ ನಮ್ಮ ಪಕ್ಷದ ಮಹಿಳಾ ಘಟಕದ ಅಧ್ಯಕ್ಷರಾದ ಆಶಾ ವೀರೇಶ್ ಅವರಿಬ್ರು ಆ ಹೆಂಡನ ಈ ಪಾಕೆಟ್ಗಳ ಮೇಲೆ ಸುರಿಬೇಕು ಅಂತ ಕೇಳ್ಕೊಳ್ತೀನಿ ಆಮೇಲೆ ಅದಕ್ಕೆ ನಮ್ಮ ರೇಖಾ ಇಲ್ಲವಾ ಅದಕ್ಕೆ ಬೆಂಕಿ ಹಚ್ಬೇಕು ಇಲ್ಲ ಇಲ್ಲ ಹೆಣ್ಮಕ್ಳು ನೋಡ್ಲಿ ಅದ್ ಹೆಂಗ್ ತೆಗಿತಾರೆ ಅಂತ ಗಂಡಸರು ಗಂಟಲು ಕಷ್ಟ ಅವ್ರಿಗೂ ಗೊತ್ತಾಗಬೇಕು ಕುಡಿಯೋವಾಗ ಅವ್ರಿಗೆ ಎಷ್ಟು ಅಂದ್ರೆ ಅದು ಕಚ್ಚಿ ಗಿಚ್ಚಿ ಏನೇನೋ ಮಾಡಿ ಆ ಮಾಡ್ತಾರೆ ಏ ನೀನ್ ಹಾಕು ಕೂಡ ಅವ್ರಿಗೆ ಇಲ್ಲಿ ನಿಧಾನಕ್ಕೆ ತೆಗೆಯಾವೆ ನಿಧಾನಕ್ಕೆ ತೆಗೆಯಾವೆ ನಟರಸ್ ಕಷ್ಟ ಗೊತ್ತಾಗಬೇಕು ಸಾರಾಯಿ ವಿಷಯ ಮಾಡಬೇಕು ಅಂತಾಯಿ ಬೇಡ ಸಾರಾಯಿ ಬೇಡ ಬೀರು ಬೇಡ ಬೀರು ಬೇಡ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಕೆಆರ್ಎಸ್ ಪಾರ್ಟಿಗೆ ಭ್ರಷ್ಟರೇ ಪ್ರೇಮಿಗಳೇ ನಮ್ಮ ಪಕ್ಷದ ಮಹಿಳಾ ಸೇನಾನಿಗಳು ಮಧ್ಯ ನಿಧಾನ ಕಚವ ನಿಧಾನ ಕಚವ ನಿಧಾನಕ್ಕಾಗುತ್ತೆ ಅದು ಸಾರಾಯಿ ಬೇಗ ಅಂತ್ಕೊಳ್ಳುತ್ತೆ ಅತ್ಕೊಳ್ಳುತ್ತೆ ನಿಧಾನ ನಿಧಾನಕ್ಕೆ ಒಂದೆರಡು ಪೇಪರ್ ಆದ್ರೂ ಕೊಡೋಣ

ನಮ್ ಜಾಗ ಬಿಟ್ಕೊಳ ನಾಳೆ ಹ ನೋಡುದ ನಿವಾರಣೆ ಆಗಲಿ ರಾಜ್ಯದ ಜನರನ್ನ ಕಾಡ್ತಾ ಇರುವಂತಹ ಬಿಡುಗುಗಳು ನಾಶವಾಗಲಿ ದುಷ್ಟ ಜನರ ಮನಸ್ಸಿನಲ್ಲೂ ಸದ್ಭಾವನೆಗಳು ಮೊಳೀಲಿ ಅಂತ ಈ ಸಂದರ್ಭದಲ್ಲಿ ದೇವರಲ್ಲಿ ಕೇಳ್ಕೊಳ ಕಳಬೇಡ ಕಳಬೇಡ ಅನ್ಬೇಕು ಕೊಳಬೇಡ சிய நுடிய குசிய நுடைய முனிய முனிய அநிய படபேட அன்ய அசிய பட

ಮನೆಯೊಳಗೆ ಮನೆಯೊಡೆಯ ನಿದ್ದಾನೋ ಇಲ್ಲವೋ ತನುವಿನಲ್ಲಿ ಹುಸಿ ತುಂಬಿ ಮನದಲ್ಲಿ ವಿಷಯ ತುಂಬಿ ಮನ ಮನ ಮನೆಯೊಳಗೆ ಮನೆಯೊಡೆಯ ಇಲ್ಲ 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 ಕೂಡಲ ಸಂಗಮ ದೇವ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಕೆಆರ್ಎಸ್ ಪಾರ್ಟಿಗೆ ಕೆಆರ್ಎಸ್ ಪಾರ್ಟಿಗೆ ಸರಾಯಿ ಬೇಡ ಬೇಕು ಬೀರು ಬೇಡ ಬೇಕು ಜಾರಿ ಮಾಡಿ ಜಾರಿ ಮಾಡಿ ಮಾಡಿ ತಡೆಗಟ್ಟಿ ತಡೆಗಟ್ಟಿ ಮಧ್ಯ ಮಹಾರಾಜ ತಡೆಗಟ್ಟಿ ಮದ್ಯ ನಿಷೇಧ ಜಾರಿ ಮಾಡದ ಸರ್ಕಾರಕ್ಕೆ ಮದ್ಯ ನಿಷೇಧ ಜಾರಿ ಮಾಡದ ಭ್ರಷ್ಟ ಜೆಸಿಬಿ ಪಕ್ಷಗಳಿಗೆ ಅಕ್ರಮವಾಗಿ ಮದ್ಯ ಮಾರಾಟ ಮಾಡುವ ಸಮಾಜ ಘಾತಕರಿಗೆ ಾಗಿ ಮದ್ಯ ಮಾರಾಟ ಮಾಡುವ ಕಳ್ಳಕ ದೇವರಿಗೆ ಅಕ್ರಮ ಮದ್ಯ ಮಾರಾಟಕ್ಕೆ ಕುಮ್ಮಕ್ಕು ಕೊಡುವ ಪೊಲೀಸ್ ಮತ್ತು ಅಬಕಾರಿ ಇಲಾಖೆಯ ಭ್ರಷ್ಟ ಅಧಿಕಾರಿಗಳಿಗೆ ಕರ್ನಾಟಕ ಮಾತೆಗೆ ಕನ್ನಡಾಂಬೆಗೆ ಸಿರಿಗಾಂಧೆಲ್ಗೆ